Hello, welcome to my channel. Good morning ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಿ? ನೀವೆಲ್ಲ ಚೆನ್ನಾಗಿದ್ದೀರ ಅಂತ ಭಾವಿಸ್ತಾ ನಾನು ಸಹ ತುಂಬ ಚೆನ್ನಾಗಿದ್ದೀನಿ. ಇವತ್ತು ನಾನು ಒಂದು ಒಳ್ಳೆ ರೆಸಿಪಿ ನಿಮ್ಮ ಮುಂದೆ ತೊಗೊಂಡು ಬಂದಿದ್ದೀನಿ. ಇದು ಟ್ರೆಡಿಷನಲ್ ಆಗಿರೋಂಥ ರೆಸಿಪಿ, ನಮ್ಮ ಅಜ್ಜಿ ಕಾಲದ ರೆಸಿಪಿ. ಇದು ತುಂಬ ಆರೋಗ್ಯ ಬೆನಿಫಿಟ್ ಇರೋಂಥ ರೆಸಿಪಿ, ತುಂಬ ಈಸಿಯಾಗೂ ಆಗುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ. ಅಂಥ ಒಂದು ರೆಸಿಪಿ ನಿಮಗೆ ಇವತ್ತು ತೋರಿಸ್ಕೊಳೋಣ ಅಂತ ತಂದಿದ್ದೀನಿ. ಯಾಕಂದರೆ ಈಗ ಸ್ವಲ್ಪ ಕೋಲ್ಡ್ ಇರೋದ್ರಿಂದ, ಚಳಿಗಾಲ ಇರೋದ್ರಿಂದ, ಚಳಿಗಾಲದಲ್ಲಿ ಮಾಡಿ ತಿನ್ನುವಂಥ ಒಳ್ಳೆ ಬೆಸ್ಟ್ ರೆಸಿಪಿ ಇದು. ಹಾಗಾಗಿ ನಿಮಗೆ ತೋರಿಸ್ಕೊಡೋಣ ಅಂತ ನಾನು ತಂದಿದ್ದೀನಿ. ಈ ರೆಸಿಪಿನ ಕೋಲ್ಡು, ಕಫ, ಕೆಮ್ಮು, ನೆಗಡಿ ಆಗಿರೋಂಥವ್ರಿಗೆ, ಆಮೇಲೆ ಬಾಣಂತಿಯರಿಗೆ ಮಾಡಿಕೊಡೋಂಥ ರೆಸಿಪಿ ಇದು. ಹಾಗಾಗಿ ನೀವು ನಿಮ್ಮ ಮನೇಲಿ ಯಾರಾದರೂ ಬಾಣಂತರಿದ್ದರೆ ಅಥವಾ ಹುಷಾರಿಲ್ದರಿದ್ದರೆ ಈ ರೆಸಿಪಿನ ಒಂದು ಸರಿ ಆದರೂ ಟ್ರೈ ಮಾಡಿ ನೋಡಿ, ನಿಮಗೆ ಗೊತ್ತಾಗುತ್ತೆ ಎಷ್ಟೊಂದು ಹೆಲ್ತ್ ಬೆನಿಫಿಟ್ ಇದೆ ಇದರಲ್ಲಿ ಅಂತ. ಹಾಗಾಗಿ ಈ ರೆಸಿಪಿನ ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಇದಕ್ಕೆ ಬೇಕಾಗಿರೋಂಥ ಪದಾರ್ಥಗಳನ್ನು ಈಗ ನೋಡೋಣ ಬನ್ನಿ. ಇಲ್ಲಿ ನಾನು ಫಸ್ಟಿಗೆ ಎರಡು ಗೆಡ್ಡೆ ಬೆಳ್ಳುಳ್ಳಿಯನ್ನು ಸುಲಿದ್ಬಿಟ್ಟು ಈ ಥರ ಚಿಕ್ಕದಾಗಿ ಹೆಚ್ಕೊಂಡಿದ್ದೀನಿ. ಆಮೇಲೆ ಎರಡು ಹಸಿರು ಮೆಣಸಿನ್ಕಾಯಿನ ಉದ್ದಾಗಿ ಹೆಚ್ಚಿಟ್ಕೊಂಡಿದ್ದೀನಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹೆಚ್ಚಿಟ್ಕೊಂಡಿದ್ದೀನಿ. ಆಮೇಲೆ ಒಂದು ಸ್ಪೂನು ಕರಿಮೆಣಸಿನ ಪುಡಿ ಅಂದರೆ ಬ್ಲ್ಯಾಕ್ ಪೆಪ್ಪರ್ ಪೌಡರನ್ನು ತೊಗೊಂಡಿದ್ದೀನಿ. ಈಗ ಸ್ಟವ್ ಮೇಲೆ ಒಂದು ಬಾಣಲಿ ಇಟ್ಬಿಟ್ಟು ನಾನು 4-5 ಸ್ಪೂನಷ್ಟು ತುಪ್ಪನ ಹಾಕ್ತಾಯಿದ್ದೀನಿ. ಇಲ್ಲಿ ತುಪ್ಪನೇ ಬಳಸಬೇಕು, ಎಣ್ಣೆ ಯಾವುದೇ ಕಾರಣಕ್ಕೂ ಎಣ್ಣೆ ಬಳಸೋಕ್ಕೆ ಹೋಗಬೇಡಿ. ತುಪ್ಪ ಹಾಕಿ ಅದಕ್ಕೆ ತುಪ್ಪ ಕಾದ ನಂತರ ನಾನು ಹೆಚ್ಚಿರೋಂಥ ಬೆಳ್ಳುಳ್ಳಿ, ಉದ್ದಗೆ ಹೆಚ್ಚಿರೋಂಥ ಹಸಿರು ಮೆಣಸಿನ್ಕಾಯನ್ನು ಸೇರಿಸ್ಕೊಂಡು ಇಲ್ಲಿ ನಾನು ಫ್ರೈ ಮಾಡ್ಕೋತಾ ಇದ್ದೀನಿ. ಇದೊಂದು ಸ್ವಲ್ಪ ಫ್ರೈ ಆದ ನಂತರ ನಾನಿಲ್ಲಿ ಬ್ಲ್ಯಾಕ್ ಪೆಪ್ಪರ್ ಪೌಡರನ್ನು ಸಹ ಸೇರಿಸ್ಕೊತಾ ಇದ್ದೀನಿ. ಸೇರಿಸ್ಕೊಂಡು ಇದು ಸ್ವಲ್ಪ ಒಗ್ಗರಣೆಯಲ್ಲಿ ಹುರ್ಕೊಳ್ಳಿ. ಇದು ಹುರ್ಕೊಂಡಾದಮೇಲೆ ನಾನು ಮೊದಲೇ ಅನ್ನ ಮಾಡಿ ಇಟ್ಕೊಂಡಿದ್ದೆ, ಆ ಅನ್ನನೂ ಸಹ ಇದಕ್ಕೆ ಹಾಕ್ಕೋತಾ ಇದ್ದೀನಿ. ಅನ್ನನ ಹಾಕಿಬಿಟ್ಟು ಚೆನ್ನಾಗೆಲ್ಲ ಒಗ್ಗರಣೆಯಲ್ಲಿ ಮಿಕ್ಸ್ ಮಾಡ್ಕೊಬೇಕು. ಇದೆಲ್ಲ ಚೆನ್ನಾಗೆಲ್ಲ ಮಿಕ್ಸ್ ಮಾಡ್ಕೊಂಡಾದಮೇಲೆ ಇದನ್ನು ಸ್ಟವ್ನ ಆಫ್ ಮಾಡ್ಕೊಂಬಿಡಿ. ಇಲ್ಲಿ ಅನ್ನ ಬೇಯೋಂಥ ಅವಶ್ಯಕತೆ ಏನಿಲ್ಲ, ಬರೀ ಇಷ್ಟೇ ಮಾಡ್ಕೊಳ್ಳೋದು, ತುಂಬ ಈಸಿಯಾಗಿ ಹೋಗುತ್ತೆ. ಎಲ್ಲ ಮಿಕ್ಸ್ ಮಾಡಾದಮೇಲೆ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಳ್ಳಿ. ಸೇರಿಸ್ಕೊಂಡು ಇದೊಂದು ಮತ್ತೊಂದು ಸತಿ ಮಿಕ್ಸ್ ಮಾಡ್ಕೊಂಬಿಡಿ. ಮಿಕ್ಸ್ ಮಾಡಿಕೊಂಡು ಕೊನೆಯದಾಗಿ ಇದಕ್ಕೆ ಕೊತ್ತಂಬರಿ ಸೊಪ್ಪನ್ನು ಸೇರಿಸ್ಕೊಂಡು ಮಿಕ್ಸ್ ಮಾಡಿಬಿಟ್ರೆ ಇಲ್ಲಿ garlic rice ರೆಡಿಯಾಗಿ ಹೋಗ್ಬಿಡುತ್ತೆ. ತುಂಬ ರುಚಿಯಾಗಿರುತ್ತೆ, ತುಂಬ ಹೆಲ್ದಿಯಾಗಿರುತ್ತೆ. ಇದ್ರ ಬೆನಿಫಿಟ್ಟು ಕೇಳಿದರೆ ನೀವಂತೂ ತುಂಬ ಆಶ್ಚರ್ಯ ಪಡ್ತೀರ, ಅಷ್ಟು ಒಳ್ಳೆ ಬೆನಿಫಿಟ್ ಇದೆ. ಇದು ಡೆಲಿವರಿ ಆಗಿರೋಂಥ ಅವರಿಗೆ ಒಂದು ಡೆಲಿವರಿ ಆಗಿ ಒಂದು ವಾರದ ನಂತರ ಈ ರೈಸನ್ನು ಮಾಡಿಕೊಟ್ರೆ, ಒಂದೂವರೆ ಒಂದು ತಿಂಗಳವರೆಗೂ ಇದನ್ನು ರೈಸ್ನ ಮಾಡಿಕೊಟ್ರೆ ಹಾಲಿಲ್ಲ ಅಂತ ಅಂದವರಿಗೆ ಹಾಲು ಬೀಳುತ್ತೆ, ಮಕ್ಕಳಿಗೆ ತುಂಬ ಹಾಲು ಉತ್ಪತ್ತಿ ಆಗುತ್ತೆ ಅಂತ ಒಳ್ಳೆ ರೆಸಿಪಿ ಇದು. ಯಾಕಂದರೆ ಬೆಳ್ಳುಳ್ಳಿ ತುಪ್ಪ ಹಾಕಿರೋದ್ರಿಂದ, ಬೆಳ್ಳುಳ್ಳಿನಲ್ಲಿ ಹಾಲು ಉತ್ಪತ್ತಿ ಮಾಡೋಂಥ ಒಂದು ಅಂಶ ಇರೋದ್ರಿಂದ ಬಾಣಂತರಿಗೆ ತುಂಬ ಒಳ್ಳೆಯದು. ಹಾಗಾಗಿ ಬಾಡಿ ಹೀಟ್ ಇರುತ್ತೆ, ಹಾಗೆ ಫ್ಯಾಟನ್ನು ಕರಗಿಸೋವಂಥ ಕೆಪಾಸಿಟಿ ಈ ರೈಸಿಗಿದೆ. ಹಾಗಾಗಿ ಇದನ್ನು ಬಾಣಂತರಿಗೆ ಮಾಡಿಕೊಡುವಾಗ ನೀವು ಇಲ್ಲಿ ಹಸಿರು ಮೆಣಸಿನ್ಕಾಯಿನ ಸೇರಿಸ್ಬೇಡಿ, ಇನ್ನೆಲ್ಲ ಪದಾರ್ಥಗಳನ್ನು ಸೇರಿಸಿ ಬಿಸಿ ಇರುವಾಗ ಮಾಡಿಕೊಡಿ, ತುಂಬ ಒಳ್ಳೆಯದಾಗುತ್ತೆ. ಆಮೇಲಿಂದ ಕೋಲ್ಡು, ಕಫ, ಕೆಮ್ಮು ಆಗಿರೋ ಅಂಥವ್ರಿಗೆ, ಹುಷಾರಿಲ್ದ ಅಂಥವ್ರಿಗೂ ಸಹ ಇದನ್ನು ಒಂದು 3 ಡೇಸು, ಒಂದು 5 ಡೇಸ್ ಮಾಡಿಕೊಡಿ, ಆರಾಮ್ ಅನಿಸುತ್ತೆ. ತುಂಬ ಚೆನ್ನಾಗಿರುತ್ತೆ ಈ ರೈಸು. ನೋಡೋದಕ್ಕೂ ಸಿಂಪಲ್ಲು, ಮಾಡೋದಕ್ಕೂ ಸಿಂಪಲ್ಲು, ಆದರೆ ಟೇಸ್ಟಿ ಮಾತ್ರ ತುಂಬ ಚೆನ್ನಾಗಿರುತ್ತೆ. ಆಮೇಲೆ ಆರೋಗ್ಯದ ಬೆನಿಫಿಟ್ ಸಹ ತುಂಬ ಇದೆ. ಹಾಗಾಗಿ ನನಗೆ ಸಹ ನಮ್ಮ ಅಮ್ಮ ಮಾಡಿಕೊಡ್ತಾಯಿದ್ರು ಈ ರೆಸಿಪಿನ ಹುಷಾರಿಲ್ದಂಥ ಟೈಮಲ್ಲಿ, ಬಾಣಂತಿ ಟೈಮಲ್ಲಿ. ಹಾಗಾಗಿ ಇದನ್ನು ನಾನು ನಿಮಗೆ ತೋರಿಸ್ಕೊಟ್ಟಿದ್ದೀನಿ. ನಿಮಗೇನಾದರೂ ಇದು ಇಷ್ಟ ಆದರೆ ನೀವೊಂದ್ಸತಿ ಮನೇಲಿ ಟ್ರೈ ಮಾಡಿ ನೋಡಿ.